welcome to the property guru show. today we are in anjanapura. last week there have been a lot of queries for a 30 by 40 north facing bds site. unfortunately, i cannot reply to all the calls that i have received, so i have made this video so that people can check out this locality, the area, and the property, and then they can call back and schedule a visit. we are in sixth block of anjanapura. ದಿಸ್ ಥರ್ಟಿ ಫೀಟ್ ರೋಡ್ ಡೈರೆಕ್ಟ್ಲಿ ಲೀಡ್ಸ್ ಟು ದ ಏಟಿ ಫೀಟ್ ಅಂಜನಾಪುರ ರೋಡ್ ಇಲ್ಲಿಂದ ಡೈರೆಕ್ಟಾಗಿ ಕನೆಕ್ಟ್ ಆಗುತ್ತೆ ಈ ರೋಡು ಸೀದಾ ಹೋಗಿ ಎಂಬತ್ತಡಿ ರೋಡ್ಗೆ ಜಾಯ್ನ್ ಆಗುತ್ತೆ ಈ ಎಣ್ಣಲ್ಲಿ ನಿಮ್ಗೆ ಕಾಣಿಸ್ತಾ ಇರುವಂಥದ್ದೇ ಎಂಬತ್ತಡಿ ರೋಡು ಆಟೋ ಹೋಗಿದ್ದು ಥರ್ಟಿ ಬೈ ಫಾರ್ಟಿ ಸೈಟ್ ಡಿಮೆನ್ಷನ್ ಇದೆ ನಾರ್ತ್ ಫೇಸಿಂಗ್ ಇದೆ ನಂದಿ ಬಾಗ್ಲು ವಾಸ್ತುಗೆ ಹಂಡ್ರೆಡ್ ಪರ್ಸೆಂಟ್ ಕಂಪ್ಲೈಂಟ್ ಆಗಿರುವಂತಹ ಸೈಟ್ ಇದು ಬಿ ಡಿ ಎ ಪ್ರಾಪರ್ಟಿ ಕ್ಲಿಯರ್ ಟೈಟಲ್ಸು ಮೆಟ್ರೋ ಇಲ್ಲಿಂದ ಸೆವೆನ್ ಟು ಏಯ್ಟ್ ಮಿನಿಟ್ಸ್ ತಾವು ವಾಜರಳ್ಳಿ ಮೆಟ್ರೋ ಸ್ಟೇಷನ್ ಕೂಡ ತಲುಪ್ಬೋದು ಹಾಲಿಡೇ ವಿಲೇಜ್ ರೆಸಾರ್ಟ್ ರೋಡಿಂದ ಅಥವಾ ದೊಡ್ಕಲ್ಸಂದ್ರ ಮೆಟ್ರೋ ಸ್ಟೇಷನ್ ಕೃಷ್ಣ ಮೂಲಕನೂ ಹೋಗ್ಬೋದು ಬನ್ನೇರ್ಘಟ್ಟ ಮೇನ್ ರೋಡ್ ಇಲ್ಲಿಂದ ಏಯ್ಟ್ ಟು ಟೆನ್ ಮಿನಿಟ್ಸ್ ದೂರ ಆಗುತ್ತೆ ಮೀನಾಕ್ಷಿ ಮಾಲು ಟ್ವೆಲ್ ಟು ಫಿಫ್ಟೀನ್ ಮಿನಿಟ್ಸ್ ಕೋಟಿಂಗ್ ಪ್ರೈಸ್ ಹದಿಮೂರು ಸಾವಿರ ರೂಪಾಯಿಗಳು ಚದರಡಿಗೆ ಡಿ ಎ ನಾರ್ತ್ ಫೇಸಿಂಗ್ ಮೂವತ್ತಕ್ಕೆ ನಲವತ್ತು ವಾಸ್ತು ಕಂಪ್ಲೈಂಟ್ ಮೆಟ್ರೋಯಿಂದ ಹತ್ತು ನಿಮಿಷ ಮೇನ್ ರೋಡಿಂದ ಒಂದು ನಿಮಿಷ For more information, contact us on the numbers given on the screen. Thank you. Have a nice day.